ಈ ಆಯಿಲ್ ಮಾಡೋಕ್ಕೆ ನೋಡಿ, ಇಲ್ಲಿ ನಾನು ಕರಿಬೇವು ತೊಗೊಂಡಿದ್ದೀನಿ, ಒಂದು ಐದು ಕಡ್ಡಿ. ಈ ಥರ ಕಡ್ಡಿ ಬರುತ್ತಲ್ಲ, ಇದು ಒಂದು ಐದು ಕಡ್ಡಿ ಕರಿಬೇವು, ಹಸಿ ಕರಿಬೇವು, ಗಿಡದಿಂದ ಇವಾಗ ಕಿತ್ಕೊಂಬಂದಿರುವಂಥ ಕರಿಬೇವು. ಹಾಗೆ ಮತ್ತು ದಾಸವಾಳದ ಎಲೆ ಒಂದು ಹತ್ತು ತೊಗೊಂಡಿದ್ದೀನಿ. ದಾಸವಾಳದ ಹೂವು ಒಂದು ಐದು ಕಮ್ಮಿ ಸಿಕ್ತು. ದಾಸವಾಳ ಹೂವು ನನಗೆ ಒಂದು ಐದೇ ಸಿಕ್ಕಿದೆ. ದಾಸವಾಳದ ಎಲೆ ಇದೆ ಆಯಿತಾ. ಇದು ಈ ಎಲೆ ದಾಸವಾಳ, ಇದು ಈ ದಾಸವಾಳ ಎಲೆ ಯಾವುದಂತ ಹೇಳಲ್ಲ ನಿಮಗೆ. ಪದ್ರ ಪದ್ರ ದಾಸವಾಳ ಬರುತ್ತಲ್ಲ ಈ ಕಲರಲ್ಲಿ, ರೆಡ್ ಕಲರಲ್ಲಿ ಪದ್ರ ಪದ್ರ ದಾಸವಾಳ ಬರುತ್ತಲ್ಲ, ಅದರದ್ದೇ ಎಲೆ ತೊಗೋಬೇಕು. ಬೇರೆ ದಾಸವಾಳದೆಲ್ಲ ಎಲೆ ಅಷ್ಟು ವರ್ಕ್ ಆಗಲ್ಲ, ಆ ದಾಸವಾಳದ ಎಲೆನ ತೊಗೊಳ್ಳಿ. ಮತ್ತು ದಾಸವಾಳ ಕೂಡ ಅಷ್ಟೇ, ಇದು ಸಿಂಗಲ್ ಇದೆ. ಪದ್ರ ಪದ್ರ ಇರೋ ದಾಸವಾಳ ಹೂವು ನಿಮ್ಮ ಹತ್ರ ಇದ್ದರೆ ಅದನ್ನೇ ತೊಗೊಳ್ಳಿ. ನನ್ನ ಹತ್ರ ಇದಕ್ಕೆ ಹೂವು ಆಗಿರಲಿಲ್ಲ, ಗಿಡ ಇವಾಗ ಬೆಳೀತಾ ಇದೆ, ಎಲೆ ಮಾತ್ರ ಇದೆ, ಹೂವಿರಲಿಲ್ಲ, ಅದಕ್ಕಾಗಿ ಎಲೆ ಇದು ತೊಗೊಂಡಿದ್ದೀನಿ. ಮತ್ತು ಹೂವನ್ನ ದಾಸವಾಳ ನಿಮ್ಗೆ ತೋರ್ಸೋಕ್ಕೆ ಅಂತ ಈ ಹೂವನ್ನು ತೊಗೊಂಬಂದಿದ್ದೀನಿ. ನಿಮ್ಮ ಹತ್ರ ಏನಾದರೂ ಪದ್ರ ಪದ್ರ ದಾಸವಾಳ ಹೂವು ಇದೆ ಅಂದರೆ ಖಂಡಿತ ಅದನ್ನೇ ಹಾಕ್ಕೊಳ್ಳಿ, ಇದು ಅಷ್ಟು ವರ್ಕ್ ಆಗಲ್ಲ, ಅದಕ್ಕೋಸ್ಕರ ಆ ದಾಸವಾಳ ಹೂವನ್ನೇ ತಗೊಳ್ಳಿ. ಹಾಗೆ ಇಲ್ಲಿ ಒಂದು ಹತ್ತು ಕಡ್ಡಿ ಕರಿಬೇವಿನ ಸೊಪ್ಪು, ಸಾರಿ ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇದೇ ಥರ ಇದು ಹಿಂಗಿದೆಯಲ್ಲ ಕರಿಬೇವಿನ ಕಡ್ಡಿ, ಈ ಥರದ್ದು ಒಂದು ಹತ್ತು ಕಡ್ಡಿ ನಾನು ತೊಗೊಂಬಂದು ಇಷ್ಟು ಕರಿಬೇವು ಸಾರಿ ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ನೋಡಿ, ಒಂದು ಹಿಡಿಯಾಗಷ್ಟು ಇಲ್ಲಿ ನಾನು ಗರಿಕೆನ ತೊಗೊಂಡಿದ್ದೀನಿ, ಮತ್ತು ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಇಲ್ಲಿ ಔಡಲ್ ಎಣ್ಣೆ ತೊಗೊಂಡಿದ್ದೀನಿ. ನಾನು ಫಸ್ಟ್ ಇದು ನಮ್ಮ ಅತ್ತೆ ಕಾಲಿಗೆ ಒಂದು ಆಯಿಲ್ ಮಾಡಿದ್ದೀನಿ ಕಾಲು ನೋವಿಗೆ ಅಂತ. ಆ ಆಯಿಲು ತುಂಬ ಚೆನ್ನಾಗಿ ವರ್ಕ್ ಆಗಿದೆ, ಅವ್ರಿಗೆ ಕಾಲು ನೋವು ಕಮ್ಮಿ ಆಗಿದೆ. ಹಾಗೆ ಮತ್ತು ಏನು ಅಂದರೆ ಅವ್ರಿಗೆ ಕಾಲು ಮೊಳಕಾಲು ಒಳಗಡೆ ಹೀಗೆ ಎಳಿತಾ ಇತ್ತು ಅಂತ ಹೇಳ್ತಾಯಿದ್ರು ಅವಾಗ. ಈಗ ಒಂದು ನಾಲ್ಕೈದು ದಿವಸ ಹಚ್ಕೊಂಡಿದ್ದಾರೆ ಅವರು, ಅದು ಇವಾಗ ನೋವಿಲ್ಲ ಅಂತಲೇ ಹೇಳಿದ್ರು ನನಗೆ. ಭಾಳ ಅಂದ್ರೆ ಭಾಳ ಚಂದ ವರ್ಕ್ ಆಗೈತ್ರಿ ಅದು, ಒಟ್ಟು ನೋವಿಲ್ಲ ಅಂತ ಹೇಳ್ಯಾರ ಅದ್ರದ್ದು. ಈ ಥರ ಬಾಟ್ಲಲ್ಲಿ ಹಾಕಿಟ್ಟಿದ್ದೀನಿ ನೋಡಿ, ಇಲ್ಲಿದೆ ನೋಡಿ ಆಯಿಲು. ಈ ಆಯಿಲು ಡೈಲಿ ನೈಟ್ ಅವ್ರು ಹಚ್ಕೊಳಕತ್ತಾರೆ. ಈಗ ಭಾಳ ಚಂದ ವರ್ಕ್ ಆಗೈತಿ ಇದು, ತುಂಬ ಸ್ಟ್ರಾಂಗ್ ಆಗ್ಯದ. ಮೆಡಿಷನ್ ತೊಗೊಂಡ್ರೆ, ಯಾವುದಾದ್ರೂ ಗುಳಿಗೆ ತೊಗೊಂಡ್ರೆ ಅವಾಗಿನ ಮಟ್ಟಕ್ಕೆ ಅಷ್ಟ ಕಮ್ಮಿ ಆಗ್ತದದು, ಮತ್ತು ಜಲ್ದಿ ಮತ್ತು ಬ್ಯಾನಿ ಚಾಲು ಆಗ್ತಾವೆ. ಈ ಥರ ಆಯಿಲ್ ಮಾಡಿ ಮನ್ಯಾಗ ಇಟ್ಕೊಂಡು ಡೈಲಿ ಒಂದು ಹತ್ತು ನಿಮಿಷ ಹಚ್ಕೊಂಡ್ಬಿಟ್ಟು ಖಾಲಿ ಕೂತ್ಕೊಂಡಿರ್ತಾರಲ್ಲ, ಊಟ ಮಾಡಿ ಕೂತ್ಕೊಂಡ್ಮೇಲೆ ಒಂದು ಹತ್ತು ನಿಮಿಷ ಹಚ್ಕೊಂಡು ಇದನ್ನು ಇದು ಹಚ್ಕೊಂಡ್ಬಿಟ್ಟು ಮಸಾಜ್ ಮಾಡ್ಕೊಂಡ್ರೆ ಅಂದ್ರೆ ಮೊಳ್ಕಾಲು ಬ್ಯಾನಿ ಇರೋರು ಖಂಡಿತ ಮೊಳ್ಕಾಲು ಬ್ಯಾನಿ ಪಕ್ಕಾ ಕಮ್ಮಿ ಆಗ್ತಾವೆ. ಮತ್ತು ಮೊಳ್ಕಾಲು ಚಿಮ್ಮದಂಗೆ ಆಗೋದು, ಹೊಡೆದಂಗೆ ಆಗೋದು, ಸಟ ಸಟ ಅಂತಿರ್ತಾವೆ ನೋಡಿ, ಅದು ಬ್ಯಾನಿ ಕೂಡ ಕಮ್ಮಿ ಆಗ್ತದೆ. ಕೀಲು ಎಲ್ಲಿ ಕೀಲು ನೋವು ಇರ್ತಾವೆ ನೋಡ್ರಿ, ಅದು ಕೂಡ ಕಮ್ಮಿ ಆಗ್ತದೆ ಡೈಲಿ ಹಚ್ಕೊಂಡು ನೀವು ಮಸಾಜ್ ಮಾಡ್ಕೊಂಡ್ರೆ. ಮತ್ತು ನೋವಿಲ್ಲದೆ ಇರೋರು ಕೂಡ ಮೈ ಕೈಗೆಲ್ಲ ಇದನ್ನು ಹಚ್ಕೊಂಡು ಚಂದ ಮಸಾಜ್ ಮಾಡ್ಕೊಂಡ್ರೆ ಸ್ಕಿನ್ ಕೂಡ ತುಂಬ ಸಾಫ್ಟಾಗಿ ಆಗ್ತದೆ, ತುಂಬ ಕಲರ್ ಕೂಡ ಬರ್ತೈತಿ ಇದಕ್ಕೆ. ಹಾಗಂತೇಳಿ ಎಲ್ಲರೂ ಯೂಸ್ ಮಾಡೋಕ್ಕಾಗಲ್ಲ.
ಯಾಕಂದ್ರೆ ನಾವು ಸ್ವಲ್ಪ ಹಚ್ಕೊಂಡು ನೋಡೀವಿ ಒಂದೆರಡು ದಿವಸ. ಕಾಲೆಲ್ಲ ನಂದು ತುಂಬ ಸೀಳು ಹೋಗಿತ್ತು, ಹಿಂಡ ಎಲ್ಲ ತುಂಬ ಸೀಳಿತ್ತು. ಅದಕ್ಕೆ ಹಚ್ಕೊಂಡಿನಿ, ನೋಡ್ಬೇಕಂತ ನಾನು ಟ್ರೈ ಮಾಡ್ಬೇಕಂತ ಮಾಡಿದೆ. ಮೊಳಕಾಲಿಗೆ ಕರೆಕ್ಟಾಗಿ ಅದು ಗೊತ್ತು ನನಗೆ ಈ ಆಯಿಲು ಖಂಡಿತ ಮೊಳಕಾಲು ಪೇನ್ ಕಮ್ಮಿ ಆಗ್ತಂತೇನೆ ಮಾಡಿದ್ದು. ಆದರೂ ಮೊಳ ಹಿಂಡ ಎಲ್ಲ ಸೀಳಿತ್ತು, ಅದಕ್ಕೆ ಹಚ್ಕೊಂಡು ನೋಡಿದೆ, ಹಿಂಡ ಕೂಡ ಒಡೆದಿದ್ದು ಕಮ್ಮಿ ಆಗ್ಯದ. ಮತ್ತು ಏನಾದರೂ ಹೊಲಸು ಇರ್ತೈತೆ ನೋಡ್ರಿ, ಹೊಲಸು ಅನ್ನೋದು ಎಳಿ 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 ಹಿಂಗೆ ಕಿತ್ಕೊಂಡು ಬರ್ತದೆ. ನೀವು ಜಳಕ ಮಾಡಿದ್ಮೇಲೆ ಚಂದ ತಿಕ್ಕೊಂಡ್ರಂದ್ರೆ ಎಳಿ ಎಳೆದೆಲ್ಲ ಕಿತ್ಕೊಂಡು ಹೋಗ್ತದೆ. ಕಾಲು ಹೊಡೆದಿದ್ದ ಸನಕ್ಕೆ ಈ ಎಣ್ಣೆಗೆ ಅದು ಕಮ್ಮಿ ಆಗ್ತದೆ. ಎಣ್ಣೆ ಭಾಳ ಚಂದ ವರ್ಕ್ ಆಗ್ತದ್ರಿ ಇದು. ಯಾರಾದರೂ ನೋಡಿಲ್ಲ ಅಂದರೆ ಇದ್ರ ವಿಡಿಯೋದ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ನೋಡಿ. ಆ ಆಯಿಲ್ ಕೂಡ ಎಲ್ಲರಿಗೂ ಕೂಡ ತುಂಬಾ ಯೂಸ್ ಆಗ್ತದೆ ಇದು. ಮೊಳಕಾಲು ಬೇನೆ ಅಂತೂ ಪಕ್ಕನೇ ಕಮ್ಮಿ ಆಗ್ತಾವು. ಮತ್ತು ಈಗ ನೋಡಿದ್ರಲ್ಲ ನಾನು ಏನು ತೊಗೊಂಡಿದ್ದೀನಂತ, ಇದು ಔಡಲ ಎಣ್ಣೆ ಅಂದ್ರೆ ಹರಳೆಣ್ಣೆ. ಇದಕ್ಕೆ ಹರಳೆಣ್ಣೆ ಅಂತ ಹೇಳ್ತಾರೆ, ಆದ್ರೆ ನಾವು ಔಡ್ಲೆಣ್ಣೆ ಅಂತಲೇ ಹೇಳೋದು. ಅದಕ್ಕೆ ಮತ್ತು ಕೊಬ್ಬರಿ ಎಣ್ಣೆ, ಇಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡೀನಿ. ಮತ್ತು ಒಂದು ಮೂರು ಸ್ಪೂನು ಮೆಂತ್ಯ ತೊಗೊಂಡೀನಿ. ಇದಕ್ಕೆ ನೀವು ಇನ್ನೂ ಬೇಕಂದ್ರೆ ನೆಲ್ಲಿಕಾಯಿ ಹಾಕ್ಕೋಬೋದು ಮತ್ತು ಅಲೋವೆರಾ ಹಾಕ್ಕೋಬೋದು. ನೆಲ್ಲಿಕಾಯಿ ಇಲ್ಲ ಹಾಕ್ತಾಯಿಲ್ಲ, ಅಲೋವೆರಾ ಐತಿ ನಾನು ಹಾಕಲ್ಲ. ಯಾಕೆ ಹಾಕಲ್ಲಪ್ಪ ಅಂದ್ರೆ ಅಲೋವೆರಾ ಅದು ನಮ್ಗೆ ನನ್ಗೆ ಸೆಟ್ ಆಗಲ್ಲ, ಸ್ಕಿನ್ಗಾಗಲಿ ತಲೆ ಕೂದಲ್ಗಾಗಲಿ ನನಗೆ ಅಲೋವೆರಾ ಸೆಟ್ ಆಗಿಲ್ಲ. ಅಂದ್ರೆ ಲವಳ ಸರ ಲವಳ ಸರ ನನಗೆ ಸೆಟ್ ಆಗಿಲ್ಲ. ಅದು ಹಚ್ಕೊಂಡಾಗೆಲ್ಲ ನನ್ನ ತಲೆ ಕೂದಲ ಭಾಳ ಉದ್ರಾವು. ಹಾಗಾಗಿ ಇದು ಇಷ್ಟು ಹಚ್ಕೊಂಡಂದ್ರೆ ಕೂದಲು ಉದುರೋದು ಕಮ್ಮಿ ಆತಾವ, ಉದುರೋದು ಕಮ್ಮಿ ಆತಾವ, ಕೂದಲು ಬೆಳಿತಾವೆ. ನಿಮ್ಗೆ ಗೊತ್ತಿರೋಂಗೆ ಈರುಳ್ಳಿದು ಏನೈತಿ ಅನ್ನೋದು ನಿಮ್ಗೆ ಎಲ್ಲರಿಗೂ ಗೊತ್ತಿರೋದೈತಿ. ಇದಕ್ಕೆ ಕೂದಲು ಬೆಳಿತಾವ, ಉದ್ರೋದು ಕಮ್ಮಿ ಆಗ್ತದೆ, ಡ್ಯಾಂಡ್ರಫು ಕಮ್ಮಿ ಆಗ್ತದೆ. ಕರ್ಬೇವಂದು ಕೂಡ ಅಷ್ಟೇ, ತಲೆಗೆ ಹಚ್ಕೊಳ್ಳೋಕ್ಕಿಂತ ಹೊಟ್ಟಿಗೆ ತಿನ್ನೋದು ಭಾಳ ಚಲೋ ಇದು. ದಿನ ಒಂದು ಮೂರು ಎಲೆ ಎರೆ ಅಥವಾ ಮೂರು ಬೆರಳಿಗೆ ಹಿಂಗೆ ಸವರ್ಕೊಂಡ್ರೆ ಎಷ್ಟು ಬರ್ತೈತಿ ಅಟ್ಟಾದರೂ ತಿನ್ನು ಅಂತ ಹೇಳ್ತಾರೆ ಬೆಳಿಗ್ಗೆ. ಆದರೆ ಯಾರಿಗೂ ಆಗಲ್ಲ. ಖಂಡಿತ ನಿಮ್ಗೆ ಆಗೋರಿದ್ರೆ ತಿನ್ನಿರಿ, ಭಾಳ ಚಲೋ ಇದು. ಕೂದಲು ಉದುರೋದು ಇದಕ್ಕೂ ಕೂಡ ಕಮ್ಮಿ ಆಗ್ತದೆ. ಇವು ಎರಡು ಕೂಡ ಅಷ್ಟೇ, ದಾಸವಾಳ ಎಲೆ ಮತ್ತು ಹೂವು. ಇದು ನೋಡಿ, ಬೇವಿನ ಸೊಪ್ಪಿಂದ ಡ್ಯಾಂಡ್ರಫ್ ಅಂತೂ ಪಕ್ಕ ಕಮ್ಮಿ ಆಗ್ತದೆ ಇದಕ್ಕೆ. ನನಗೆ ತುಂಬ ಡ್ಯಾಂಡ್ರಫ್ ಇತ್ತು, ತಲೆಯಾನ ಕೂದಲಂತೂ ಭಾಳ ಭಾಳ ಉದುರ್ತಿದ್ದು. ನಾನು ಈ ಎಣ್ಣೆ ಇದನ್ನು ಮಾಡ್ಕೊಂಡು ಹಚ್ಕೊಂಡ ಮೇಲೆ ನನಗೆ ತುಂಬ ಒಳ್ಳೇದು ಅನ್ಸೈತಿ. ಅದಕ್ಕೆ ನಿಮ್ಮ ಜೊತೆಗೆ ಇದನ್ನು ಸೇರ್ ಮಾಡಕತ್ತೀನಿ. ಮತ್ತು ಕರ್ಕಿ ಕೂಡ ಕೂದಲು ಬೆಳಿತಾವೆ ಇದಕ್ಕೆ, ಅದಕ್ಕೋಸ್ಕರ ಮೆಂತೆನೂ ಅಷ್ಟೇ ಕೂದಲು ಬೆಳೆಯೋದಕ್ಕೆ ಅನುಕೂಲ ಮಾಡೈತಿ. ಮತ್ತು ಇದು ಔಡ್ಲೆಣ್ಣೆ ಯಾಕೆ ಹಾಕ್ತೀನಪ್ಪ ಅಂದ್ರೆ ಇದರಿಂದ ನಮ್ಗೆ ತಲೆ ತಂಪಾಗಿರ್ತೈತಿ, ಮನುಷ್ಯನ ಹೀಟ್ ಆಗೋದಿಲ್ಲ, ಅದಕ್ಕೋಸ್ಕರ ಹೀಟ್ ಆಗಲ್ಲ. ಹಾಗಾಗಿ ನಾನಿದು ಔಡ್ಲೆಣ್ಣೆ ಬಳಸಾಕತ್ತೀನಿ. ನಿಮ್ಗೆ ಇಷ್ಟ ಇದ್ರೆ ಔಡ್ಲೆಣ್ಣೆ ಹಾಕ್ಕೊಳ್ಳಿ. ಔಡ್ಲೆಣ್ಣೆ ಹಾಕ್ಕೊಂಡ್ರೆ ಸ್ವಲ್ಪ ಜಿಗುಟು ಬರ್ತದೆ. ಜಿಗುಟು ಬಂದರೂ ಬರಲಿ, ಆದರೆ ಏನಾಗ್ತದಂದ್ರೆ ಇವತ್ತು ಬೆಳಿಗ್ಗೆ ಹಚ್ಕೊಂಡು ನಾಳೆ ಬೆಳಿಗ್ಗೆ ತೊಳ್ಕೊಬೋದು. ನೀವು ಶನಿವಾರ ಬೆಳಿಗ್ಗೆ ಹಚ್ಕೊಂಡು ಭಾನುವಾರ ಇಲ್ಲ ಭಾನುವಾರ ಬೆಳಗ್ಗೆ ಹಚ್ಕೊಂಡು ಸೋಮವಾರ ಕೆಲ್ಸಕ್ಕೆ ಹೋಗೋರು ತೊಳ್ಕೊಬೋದು. ಎರಡು ದಿವಸ ಇದ್ರೂ ಏನಾಗಲ್ಲ. ಜಿಗುಟು ಬೇಡ ಅನ್ನೋರು ಬರೀ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಮಾಡ್ಕೊಡ್ರಿ.
ಸ್ವಲ್ಪ ಜಿಗಿಟಿದ್ರೂ ಪರವಾಗಿಲ್ಲ, ತಂಪಾಗ್ತದ ಇರಲಿ ಅನ್ನೋರು ನೀವು ಇದನ್ನು ಹಾಕ್ಕೋಬೋದು. ನನಗೆ ಬೇಕಂತಾನೆ ನಾನು ಹಾಕ್ಕೊಳತ್ತೀನಿ. ಇದು ತಂಪು ಆಗ್ತದ, ಆಮೇಲೆ ಕೂದಲು ಸ್ಟ್ರಾಂಗ್ ಆಗ್ತವೆ. ಇದಕ್ಕೆ ನಾನು ತುಂಬ ಇದು ಹಾಕಿ ಎಲ್ಲ ಅಬ್ಸರ್ವ್ ಮಾಡಿ ನೋಡಿದ್ದೀನಿ, ತುಂಬಾ ಒಳ್ಳೇದಿದು. ಅದಕ್ಕೋಸ್ಕರ ನಾನು ಇದನ್ನು ಹಾಕೋತಾ ಇದ್ದೀನಿ. ನೋಡಿರಿ, ಔಡ್ಲೆಣ್ಣೆ ಒಂದು ಬಟ್ಲದಷ್ಟು ಐತಿ ಹಾಕ್ಕೊಂಡಿನಿ. ಅದೇ ಮೊನ್ನೆ ಕಾಲಿಗೆಲ್ಲ ಯೂಸ್ ಮಾಡಿನೆಲ್ಲ ಆಯಿಲ್ ಮಾಡೋಕೆ ಕಾಲಿನ ನೋವಿಗೆ ಸ್ವಲ್ಪ ಉಳ್ದೈತಿ, ಇದಿಷ್ಟು ಹಾಕ್ಕೋತೀನಿ. ಇದಿಷ್ಟು ಎಷ್ಟೈತೆ ನೋಡ್ರಿ ಕೊಬ್ಬರಿ ಎಣ್ಣೆ, ಇದಿಷ್ಟು ಕೊಬ್ಬರಿ ಎಣ್ಣೆ ನಾನು ಹಾಕ್ಕೊಳಕತ್ತೀನಿ. ನೀವು ಈ ಥರದ್ದು ಕೊಬ್ಬರಿ ಎಣ್ಣೆ ಒಂದು ಬಾಟ್ಲ್ ತೊಗೊಂಬಂದು ಒಂದೇ ಸತಿ ರೆಡಿ ಮಾಡಿ ಇಟ್ಕೊಂಡ್ರೆ ಮನೆ ಮಂದಿಗೆಲ್ಲ ಹಚ್ಕೊಳಕ್ಕೆ ಆತದ ಇದು. ಹಾಗೆ ಮತ್ತು ಎಲ್ಲರೂ ತೋರಿಸ್ತಾರೆ, ಇವರು ತೋರ್ಸ್ಯಾರ ಅಂತ ಅನ್ಕೊಳಕ್ಕೆ ಹೋಗ್ಬಿಡ್ರಿ. ನನಗೇನಾರು ಹಚ್ಕೊಂಡು ನನಗೆ ಅದು ಸರಿ ಅಂದ್ರೆ ಮಾತ್ರ ನಾನು ನಿಮ್ಗೆ ತೋರಿಸಿರ್ತೀನಿ, ಇಲ್ಲಾಂದ್ರೆ ಅದ್ರ ಬಗ್ಗೆ ನಾನು ತೋರ್ಸೋಕ್ಕೆ ಹೋಗಲ್ಲ. ಇದನ್ನು ಸುಮಾರು ಸತಿ ನಾನು ಬಳಸೀನಿ, ಆದ್ರೆ ಇವಾಗ ನಿಮ್ಗೆ ತೋರಿಸೀನಿ. ಯಾಕಂದ್ರೆ ಇದು ಕರೆಕ್ಟಾಗಿ ವರ್ಕ್ ಆಗ್ತದೆ, ಇದು ಕರೆಕ್ಟಾಗಿ ಕೆಲಸ ಮಾಡ್ತದೆ ಅಂಥೇಳಿ ನಿಮ್ಗೆ ಈಗ ನಾನು ಈ ಆಯಿಲ್ ತೋರಿಸೀನಿ. ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಇದು ಕೂಡ ನಾವು ನಿಮ್ಗೆ ಪಾರ್ಸಲ್ ಮಾಡ್ತೀವಿ ಬೇಕನ್ನೋರಾದ್ರೆ. ಭಾಳ ಅಂದ್ರೆ ಭಾಳ ಒಳ್ಳೇದೈತಿ ಈ ಎಣ್ಣೆ. ಮತ್ತು ಇವಾಗ ಮಾಡ್ತಾ ಇರೋ ಆಯಿಲ್ ಕೂಡ ಅಷ್ಟೇ, ಇದು ಕೂಡ ಭಾಳ ಚಲೋ ಅದ. ಎಣ್ಣೆ ಕಾಯಕ್ಕಿನ ಮೊದಲೇ ಎಲೆಗಳನ್ನ ಹಾಕ್ಕೊಂಬಿಡ್ರಿ. ಎಣ್ಣೆ ಕಾದ್ಮೇಲೆ ಎಲೆ ಹಾಕೊಂಡ್ರಂದ್ರೆ ಪಟ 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 ಸಿಡಿದು ಬಿಡ್ತಾವೆ. ಸಣ್ಣ ಉರಿ ಇಟ್ಕೊಂಡು ಎಣ್ಣೆ ಕಾಯಕ್ಕಿನ ಮೊದಲೇ ಎಲ್ಲನೂ ಹಾಕ್ಕೊಂಬಿಡ್ರಿ. ಹಾಕೊಂಡ್ಮೇಲೆ ಚೆಂದಾಗಿ ಅದನ್ನು ಕುದಿಬೇಕು ನೋಡ್ರಿ. ಚೆಂದಾಗಿ ಇದನ್ನು ಒಟ್ಟು ನಾನು ಅದ್ರೊಳಗೆ ಹಾಕ್ಕೊಳಕತ್ತೀನಿ. ಈಗ ನೋಡ್ರಿ, ಕರಿಬೇವನು ಹಾಕ್ಕೊಂಡಿನಿ, ಮೆಂತ್ಯನೂ ನಾನು ಅದ್ರೊಳಗೆ ಹಾಕಕತ್ತೀನಿ. ಇದನ್ನೆಲ್ಲ ಹಾಕ್ಕೊಂಡು ಚೆಂದಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ಮೆಂತ್ಯ ನೀವು ಮಿಕ್ಸಿ ಮಾಡಿ ರುಬ್ಬಿ ಕೂಡ ಹಾಕೋಬೋದು. ಆದರೆ ನಮ್ಮ ಮನ್ಯಾಗ ಈ ಸದ್ ಕರೆಂಟ್ ಹೋಗ್ಯಾವ, ಹಾಗಾಗಿ ರುಬ್ಬಲಿಲ್ಲ, ಹಾಗೆ ಹಾಕಿನಿ. ಮೆಂತ್ಯ ರುಬ್ಬಿ ಹಾಕ್ಕೊಂಡ್ರೆ ಅದ್ರೊಳಗೆ ಬಿಡಾಕ್ ಬರ್ತೈತ್ರಿ. ಬಾಟ್ಲೊಳಗೆ ಎಣ್ಣೆ ಸುರಿಸ್ಕೋತೀವಲ್ಲ, ಅದ್ರೊಳಗೆ ಬಿಟ್ಬಿಡ್ಬೇಕು ಎಣ್ಣೆಗೆ. ಬಾಟ್ಲೊಳಗೆ ಹಾಕಿದ್ರು ಹಾಗೆ ಇರ್ತೈತಿ. ಚೆಂದಾಗಿ ಇದನ್ನ ಒಂದು ಐದು ನಿಮಿಷ ಆದರೂ ಚೆಂದಾಗಿ ಕುದಿಬೇಕು. ಇದು ಎಣ್ಣೆಗೆಲ್ಲ ಕುದ್ದು ಒಂದು ಕಲರ್ ಬಿಟ್ಕೊಳ್ಳುತ್ತೆ, ಎಣ್ಣೆ ಕಲರಿಗೆ ಬರ್ತೈತಿ. ಅಲ್ಲಿವರೆಗೂ ಚೆಂದಾಗಿ ಇದನ್ನು ಕುದೀಲಿ. ನೋಡ್ರಿ, ಈಗ ಕುದಿಯಾಕತೈತಿ ಇದು. ಸ್ವಲ್ಪ ಹಿಂಗೆ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಉರಿ ಸಣ್ಣ ಇಟ್ಕೊಡ್ರಿ, ಉರಿ ಫಾಸ್ಟ್ ಇಟ್ಕೊಂಡ್ರೆ ಅಂದ್ರೆ ಉಕ್ಕು ಬರ್ತೈತಿ ಎಣ್ಣೆ. ಮತ್ತು ಅಲೋವೆರಾದ ಹೇಳೋದಲ್ಲಿ ನಿಮಗೆ, ಅಲೋವೆರಾ ಕೆಲವೊಬ್ರಿಗೆ ಆಗಿ ಬರ್ತೈತಿ, ಕೆಲವೊಬ್ರಿಗೆ ಆಗಿ ಬರೋದಿಲ್ಲ. ಹಾಗಾಗಿ ನನಗೆ ನನಗಾಗಿ ಬರೋದಿಲ್ಲ ಅಂತ ನಾನು ಹಾಕ್ಕೊಂಡಿಲ್ಲ. ನಿಮ್ಗೆ ಆಗಿ ಬರ್ತಿತ್ತಂದ್ರೆ ಅಲೋವೆರಾ ಕೂಡ ಹಾಕ್ಕೊಡ್ರಿ, ಅದಕ್ಕೂ ಕೂಡ ಕೂದಲು ಬೆಳಿತಾವ. ಆದ್ರೆ ಕೆಲವೊಬ್ರಿಗೆ ಆಗಿ ಬರಲ್ಲ ಅಂದ್ರೆ ಕೂದಲು ಉದುರ್ತಾವ. ನನಗೆ ಮಾತ್ರ ಕೂದಲು ಉದುರ್ತಾವ ಅದು ಹಚ್ಕೊಂಡಂದ್ರೆ ಸಿಕ್ಕಾಪಟ್ಟೆ. ಹಾಗಾಗಿ ನೋಡ್ರಿ, ನಾನು ಅದನ್ನು ಹಾಕ್ಕೊಳಕ್ಕೆ ಹೋಗಿಲ್ಲ. ಮತ್ತು ಧ್ವನಿ ಸ್ವಲ್ಪ ದಪ್ಪ ಬರಕತ್ತೈತಿ, ಯಾಕಪ್ಪ ಅಂದ್ರೆ ಧ್ವನಿ ಸ್ವಲ್ಪ ಪ್ರಾಬ್ಲಮ್ ಆಗೈತಿ. ಹಂಗೆ ಯಾವಾಗಲೂ ಹುಷಾರಿಲ್ಲ ಅಂತ ಹೇಳೋದ್ಕಿಂತ ಅದಕ್ಕೆ ಹಿಂಗೆ ಹೇಳತ್ತೀನಿ.
ಏನು ಅನ್ಕೊಳಕ್ಕೆ ಹೋಗಬೇಡ್ರಿ, ಏನು ಡಿಲ್ಲಾಗಿ ಮಾತಾಡಕತ್ತಾಳ ಅಂತ ಅನ್ನೋಕೆ ಹೋಗ್ಬೇಡ್ರಿ. ಸ್ವಲ್ಪ ಹುಷಾರಿಲ್ದಕ್ಕೆ ಹಂಗಾಗೈತಿ ನೋಡ್ರಿ. ಇದನ್ನು ಈ ರೀತಿ ಮಾಡಿಕೊಂಡು ಚೆಂದಾಗಿ ತೆಳಗ ಮೇಲೆ ಮಾಡಿಕೊಂಡ್ರೆ ಎಲ್ಲನೂ ಚೆಂದ ಬೆರೀತದ, ಎಣ್ಣೆ ಚೆಂದಾಗೆ ಕುದೀತದ ನೋಡ್ರಿ. ಈಗ ಸ್ವಲ್ಪ ಹೀಗೆ ಬಿಡೋಣ, ಕುದಿಲಿ. ಇದು ಎಲ್ಲ ಮಿಕ್ಸ್ ಮಾಡೀನಿ, ಈಗ ಕುದಿಲಿ. ಇವಾಗ ನೋಡ್ರಿ ಚೆಂದಾಗೆ ಎಣ್ಣೆ ಎಲ್ಲ ಕುದ್ದು ಕರೆಕ್ಟಾಗಿ ರೆಡಿ ಆಗೈತಿ. ಇವಾಗ ಐದು ನಿಮಿಷ ಚೆಂದ ಕುದಿಸೀನಿ. ಇದನ್ನು ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಂಬಿಡೋಣ. ಆಫ್ ಮಾಡಿಕೊಂಡು ಒಂದು ಐದು ನಿಮಿಷ ಇದನ್ನು ತಣ್ಣಗಾಗಕ್ಕೆ ಹಾಗೆ ಬಿಟ್ಬಿಡೋಣ. ಇದೀಗ ಸ್ವಲ್ಪ ಬಿಸಿ ಅದ, ಇದನ್ನೆಲ್ಲ ಇದನ್ನು ತಕೊಂಡ್ಬಿಡೋಣ ಕಡ್ಯಾಕಾಯಿ. ಇದು ಸಪ್ರೇಟ್ ಮಾಡ್ಕೋಬೇಕೀಗ. ಇದ್ರಾಗ ಎಷ್ಟು ಬರ್ತೈತೆ ನೋಡ್ರಿ, ಅಷ್ಟು ತಕ್ಕೊಂಡು ನೀಟಾಗಿ ಇದು ಎಣ್ಣೆನ ಜಾನಿಸ್ಕೊಳ್ರಿ. ನೋಡಿ ಈಗ ಪೂರ್ತಿಯಾಗಿ ಕಂಪ್ಲೀಟಾಗಿ ಎಣ್ಣೆ ತಣ್ಣಗಾಗೈತಿ, ಪೂರ್ತಿ ತಣ್ಣಗಾಗ್ಯದ. ಈಗ ಇದನ್ನು ಡಬ್ಬಿ ಹಾಕೊಂಡ್ರಂತ. ಇದು ನೋಡ್ರಿ ಎಲ್ಲ ಇಲ್ಲಿ ತೆಗೆದಿಟ್ಟಿನಿ. ಸ್ವಲ್ಪ ಎಣ್ಣೆ ಎಲ್ಲ ಕೆಳಗೆ ಇಳ್ಕೊತದಲ್ಲ, ಅವಾಗ ಬೇಕಾದ್ರೆ ಇದನ್ನು ತಲೆಗೆ ಹಚ್ಕೊಳಕ್ಕೆ ಬರ್ತೈತಿ, ಅದಲ್ಲೇ ಇರಲಿ. ಇವಾಗ ನೋಡ್ರಿ ಇಲ್ಲಿ ಎಣ್ಣೆ ನಾನು ಬಟ್ಲಕ್ಕ ತೆಗೆದಿಟ್ಕೊಂಡಿನಿ. ಅದ್ರ ಒಳಗೆ ಏನಿತ್ತಲ್ಲ ಎಲ್ಲ ತಕ್ಕೊಂಡಿನಿ. ಮೆಂತೆ ಮಾತ್ರ ಅದ್ರ ಒಳಗಡೆ ಬಿಟ್ಟೀನಿ, ಮೆಂತೆ ಅದರಲ್ಲೇ ಇರಬೇಕು. ಅದ್ರ ಅಂಶ ಇನ್ನೂ ಹಾಗೆ ನೆನ್ ಎಣ್ಣೆ ಜೊತೆಗೆ ನೆನ್ಕೊಂಡ್ರೆ ಅದಿನ್ನೂ ಚೆನ್ನಾಗಿರುತ್ತದೆ ಎಣ್ಣೆ. ಹಾಗಾಗಿ ಅದು ಎಣ್ಣೆ ಒಳಗೆ ಇರಲಿ. ಚೆಂದಾಗೆ ಮೆಂತ್ಯ ನೆನಿಬೇಕಾದ್ರಾಗ, ಅದಕ್ಕೋಸ್ಕರ ಎಣ್ಣೆಗಿರಲ್ರಿ ಅದು ಹಾಗೆ. ನಿಮಗೆ ಎಣ್ಣಿನ ಕೂದಲು ಬೆಳೆಯೋಕ್ಕಾಗಲಿ ಡ್ಯಾಂಡ್ರಫಿಗಾಗಲಿ ಸುಮಾರು ಎಣ್ಣೆಗಳು ಸಿಗ್ತಾವೆ ಆನ್ಲೈನ್ದಾಗ ನಿಮಗೆಲ್ಲ. ಈಗ <clears throat> ಅಂಗಡಿಗಳ್ದಾಗ ಮೆಡಿಕಲ್ದಾಗ ಎಲ್ಲ ಸಿಗ್ತಾವೆ. ಆದ್ರೆ ನಮ್ಮ ಕೂದಲಿಗೆ ಯಾವಾಗ ಸೂಟ್ ಆಗ್ತದೆ ಅಂತ ಗೊತ್ತಾಗಲ್ಲ. ನಾವು ಯಾರೋ ಒಂದು ಹೇಳೋಣ ತರ್ತೀವಿ, ಹಚ್ಕೋತೀವಿ, ಅದು ಕೂದಲು ಉದುರ್ತೈತೋ ಏನೇನೋ ಒಂದೊಂದು ಆಗ್ತದೆ ಎಡವಟ್ಟು, ಆ ಥರ ಆತವು. ನಂದೇ ಒಂದೈತ್ರಿ, ನಾನು ಒಂದು ಆನ್ಲೈನಲ್ಲಿ ಚಲೋ ಅದ ಅಂತ ಹೇಳಿದ್ರು ಫ್ರೆಂಡು, ಹಾಗಾಗಿ ಒಂದು ಎಣ್ಣೆ ತರಿಸ್ಕೊಂಡಿದ್ದೆ. ಅದರಿಂದ ನನಗೆ ಅಲರ್ಜಿ ಆಗಿಬಿಟ್ಟಿತ್ತು. ತಲೆ ತುಂಬ ಹೆಂಗಂದ್ರೆ ಕೆದರ್ಕೋತಿದ್ದೆ ನಾನು, ಒಟ್ಟು ಸಮಾಧಾನ ಇರ್ತಿಲ್ಲ, ಪರ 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 ತಲೆ ಕೆದರ್ಬೇಕು ಅನಿಸ್ತಿತ್ತು, ಅಟ್ಟು ತುರಿಸ್ಕೋತಿದ್ದೆ ನಾನು. ತುರಿಸ್ಕೊಂಡು ತಲೆ ಗಾಯ ಆತಿತ್ತು, ಹ್ಯಾಂಗಂದ್ರೆ ನೀರು ನೀರು ಥರ ಬರ್ತಿತ್ತು. ಆ ಥರ ಎಫೆಕ್ಟ್ ಆತಾವ ನನಗೆ ಆಗೈತಿ. ಆಮೇಲೆ ನಾನು ಡಾಕ್ಟ್ರ್ ಹತ್ರ ತೋರಿಸಿದ್ರೆ ಅವ್ರೊಂದು ಕ್ರೀಮ್ ಕೊಟ್ಟರು, ಆ ಕ್ರೀಮ್ ಹಚ್ಕೊಂಡೆ. ಆಮೇಲೆ ಗೊತ್ತಾಯಿತು ಇದು ಕೊಬ್ಬರಿ ಎಣ್ಣೆ ಬಿಟ್ಟರೆ ನಾನು ಯಾವ ಕೊಬ್ಬರಿ ಎಣ್ಣೆನೂ ಬಳಸಲ್ಲ. ನನಗೆ ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ ಕೂಡ ನನಗೆ ಸೆಟ್ ಆಗಿಲ್ಲ, ಅದಕ್ಕೂ ಕೂಡ ಸಿಕ್ಕಾಪಟ್ಟೆ ಕೂದಲು ಉದುರ್ತಾವು. ನಾನು ಬಳಸೋದು ಇದೇ ಕೊಬ್ಬರಿ ಎಣ್ಣೆನೇ. ಇದಕ್ಕೆ ಸ್ವಲ್ಪ ಕೂದಲು ಉದುರೋದು ಕಮ್ಮಿ ಆಗ್ತಾವೆ. ಅದ್ರ ಜೊತೆಗೆ ಈ ಥರ ಅಂತೂ ಮಾಡಿಟ್ಕೊಂಡ್ರೆ ಇನ್ನೂ ಒಳ್ಳೆಯದು.
ಈಗ ಆನ್ಲೈನ್ದಾಗ ಮನಾರ್ ಸಿಗ್ತಾವ, ತರಿಸ್ಕೊಂಡು ಹಚ್ಕೊಳ್ಳೋಣಪ್ಪ ಅನ್ನೋದಕ್ಕಿಂತ ನಾವು ಮನೆಯಲ್ಲೇ ಈ ರೀತಿ ಮಾಡಿಟ್ಕೊಂಡ್ರೆ ಆರಾಮಾಗಿ ಸ್ವಂತ ನಾವೇ ತಯಾರಿಸಿರ್ತೀವಿ. ಆಮೇಲೆ ಅದರಲ್ಲಿ ಏನು ಕೆಮಿಕಲ್ ಇರಲ್ಲ, ನಮಗೆ ಸ್ವಂತ ಅದ್ರ ಮೇಲೆ ನಂಬಿಕೆ ಇರ್ತದೆ. ನಾವು ಹೊರಗಿನ ತಂದಿದ್ರ ಮೇಲೆ ನಮ್ಗೆ ನಂಬಿಕೆ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದ್ರೆ ಅದ್ರೊಳಗೆ ಏನು ಹಾಕಿರ್ತಾರೆ ಕೆಮಿಕಲ್, ಇವಾಗಂತೂ ಪ್ರತಿಯೊಂದ್ರಿಗೂ ಕೆಮಿಕಲ್ ಇರ್ತೈತಿ. ನೀವಂತೂ ನೋಡಾಕತ್ತೀರಿ, ಎಲ್ಲದ್ರಾಗೂ ಕೆಮಿಕಲ್ ಇರ್ತೈತಿ. ಹಾಗಾಗಿ ಈ ಎಣ್ಣೆ ಒಳಗೂ ಇರ್ತೈದೋ ಇಲ್ಲೋ ಗೊತ್ತಿಲ್ಲ, ಆದರೆ ನನಗಿದು ಸ್ವಲ್ಪ ಚಲೋ ಅನ್ಸ್ಯದ. ಅದಕ್ಕೋಸ್ಕರ ನಾವು ಈ ಥರ ಎಣ್ಣೆ ಬಿಸಿ ಮಾಡಿ ಇದಕ್ಕೊಂದು ಸ್ವಲ್ಪ ಈ ಥರ ನಾವು ಎಲ್ಲ ಹಾಕಿ ಎಣ್ಣೆನ ತಯಾರಿಸ್ಕೊಂಡಾಗ ಅವ್ರ ಕೆಮಿಕಲ್ ಅನ್ನೋದು ಸ್ವಲ್ಪ ಎಣ್ಣೆ ಒಳಗಿರೋದು ಸುಟ್ಟು ಹೋಕೈತಿ. ಬೇವಿನ ಸೊಪ್ಪು ಅದು ಕರಿಬೇವು ಎಲ್ಲ ಹಾಕಿರ್ತೀವಲ್ಲ, ಅದಕ್ಕೆ ಎಣ್ಣೆ ಪ್ಯೂವರಾಗಿ ರೆಡಿ ಆಗ್ತದೆ. ಅದಕ್ಕೆ ನೀವು ಕೂಡ ಈ ರೀತಿ ಮನೇಲಿ ಮಾಡ್ಕೊಡ್ರಿ. ನಿಮಗೇನಾದರೂ ಅಲ್ಲ ನಮಗೆ ಮನೇಲಿ ಮಾಡ್ಕೊಳ್ಳೋಕ್ಕಾಗಲ್ಲ, ನನಗೆ ನೀವು ಮಾಡಿಕೊಡ್ತೀರಿ ಅಂತ ಕೇಳಿದ್ರು ಓಕೆ, ನಾನು ರೆಡಿ ಮಾಡಿ ಕೊಡ್ತೀನಿ. ನಿಮ್ಗೆ ಬೇಕಂದ್ರೆ ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿದ್ರಲ್ಲ ಎಷ್ಟು ಸರಳವಾಗಿ ಮಾಡ್ಕೊಳ್ಳೋದಂತ. ಏನಿಲ್ಲ, ಇದನ್ನು ಇವತ್ತು ಬೆಳಗ್ಗೆ ಹಚ್ಕೊಂಡು ಒಂದು ನೈಟು ಒಂದು ಡೇ ಬಿಟ್ಟು ಮಾರನೇ ದಿವಸ ತಲೆ ತೊಳ್ಕೊಡ್ರಿ. ಮತ್ತೆ ಎರಡು ದಿವಸ ಬಿಟ್ಟು ಮತ್ತೆ ಒಂದು ಬೆಳಿಗ್ಗೆ ಒಂದು ನೈಟ್ ಹಚ್ಕೊಂಡು ಬಿಟ್ಟುಬಿಡ್ರಿ. ಹೀಗೆ ಮಾಡಿಕೊಂಡು ಒಂದು ಮೂ ಆರು ತಿಂಗಳಾದರೂ ಕಂಟಿನ್ಯೂ ಆಗಿ ಮಾಡಬೇಕು. ಆವಾಗ ಕರೆಕ್ಟಾಗಿ ನಮ್ಗೆ ತಲೆಗಿದು ಸೆಟ್ಟಾಗಿ ಕೂದಲು ಬೆಳೆಯೋಕೆ ಸ್ಟಾರ್ಟ್ ಆತಾವ. ಆರು ತಿಂಗಳ ಮೇಲೆ ಸ್ಟಾರ್ಟ್ ಆತಾವ ಅನ್ಕೊಳಕ್ಕೆ ಹೋಗ್ಬಿಟ್ರೆ ಅದಕ್ಕಿಂತ ಮುಂಚೆನೇ ಆತಾವ. ಆದ್ರೆ ಕರೆಕ್ಟಾಗಿ ನಮ್ಮ ತಲೆಗೆ ಸೆಟ್ ಆತೈತಿ. ಕಂಟಿನ್ಯೂ ಆಗಿ ಇದನ್ನೇ ಬಳಸಿದ್ರೆ ಕೂದಲು ಉದ್ರಲ್ಲ, ಚಂದ ಬೆಳಿತಾವ, ಉದ್ದು ಕೂಡ ಆತವ. ಉದ್ದು ಬಂದಿಲ್ಲ ಅಂದ್ರೆ ಖಂಡಿತ ಕೂದಲು ಉದ್ರದಂತೂ ನಿಂದಿರ್ತಾವೆ. ನನ್ಗೆ ಗೊತ್ತಿರೋ ಪ್ರಕಾರ ನಾನು ಬಳಸಿದ್ದೀನಿ ಇದನ್ನು. ಇದನ್ನು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಯಿಲ್ ಅಂತಲೇ ನೀವು ಅನ್ಕೋಬೋದು. ಅಂದ್ಕೊಳ್ಳೋದೇನು ಅದನ್ನೇ ನಿಜ. ನೀವು ಕೂಡ ಈ ರೀತಿ ಮನೆಯಲ್ಲಿ ತಯಾರಿಸ್ಕೊಂಡು ಇವಾಗಿನ ಶಾಂಪೂ ಇವಾಗಿನ ಎಣ್ಣೆ ಹಚ್ಕೊಂಡ್ರಂತೂ ತಲೆ ಆಗೋದು ಬಾಣ್ಲಿನೇ ಆಗಕತ್ತೈತಿ. ನಾನು ಎಷ್ಟೋ ನೋಡೀನಿ. ಉದಾಹರಣೆಗೆ ನನ್ನ ಕೂದಲು ಎಷ್ಟು ಉದ್ರಾಕತ್ತಿತ್ತು, ಈ ರೀತಿ ಮಾಡ್ಕೊಂಡ್ಮೇಲೆ ನನಗೆ ಕಮ್ಮಿ ಅನಿಸೈತಿ. ಅದಕ್ಕೋಸ್ಕರ ನಿಮ್ಮ ಜೊತೆಗೆ ಇದನ್ನು ಶೇರ್ ಮಾಡೀನಿ. ನಿಮಗೇನಾದರೂ ಇದು ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ ಹೆಂಗಿದೆ ಅಂತ. ನೀವು ಕೂಡ ಟ್ರೈ ಮಾಡಿರಿ. ಮತ್ತು ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಹೊಸ ವಿಡಿಯೋಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ನೀಟಾಗಿ ಬೆಳಿಗ್ಗೆ ಹಚ್ಕೊಂಡು ಚೆನ್ನಾಗಿ ಒಂದು ಐದು ನಿಮಿಷ ಚೆಂದಾಗಿ ಇದನ್ನು ಮಸಾಜ್ ಮಾಡಿಕೊಡ್ರಿ. ತಲೆಬೇನೆ ಇರೋ ತಲೆಬೇನಿಗೂ ಕೂಡ ಕಮ್ಮಿ ಆಕೈತಿ. ಹಾಗೆ ಮತ್ತು ಇದನ್ನು ಕೂದಲು ಕೂಡಕ್ಕೆ ಅನುಕೂಲ ಆಕೈತಿ. ಮೊನ್ನೆ ನನ್ನ ತಲೆಬೇನೆ ಅಂತ ಹಿಂದಿನ ವಿಡಿಯೋದಾಗ ನೀವು ನೋಡಿರ್ಬೇಕು ಎಷ್ಟಂತ. ಒಂದೆರಡು ದಿವ್ಸಕ್ಕೆ ಈ ಥರ ಎಣ್ಣೆನ ಬಿಸಿ ಮಾಡಿಕೊಂಡು ತಲೆಗೆ ಹಚ್ಕೊಂಡಿನಿ, ಆರಾಮ ಅನ್ಸೈತಿ, ಅದಕ್ಕೋಸ್ಕರ ಹೇಳಾಕತ್ತೀನಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್.